ಕೆಲವೊಂದು ಬಾರಿ ಹೊಸ ಬದುಕಿಗೆ, ಹೊಸ ಗುರಿಗೆ ಕಾಲಿಡುವ ಧಾವಂತ ನಮ್ಮೊಳಗೆ ಇದ್ರೂ ಬದುಕು ಕೆಲವು ಸಲ ನಮ್ಮನ್ನು ಹಿಂದಕ್ಕೆ ದೂಡುತ್ತೆ. ಅದೆಷ್ಟೇ ಜಗ್ಗಿದ್ರೂ ಹಿಂದೆಳೆಯೋ ಹಗ್ಗದ ಹಾಗೆ, ಅದೆಷ್ಟೇ ಸಮೀಪ ಹೋದರೂ ನಮ್ಮನ್ನು ಸ್ಪರ್ಶಿಸದೆ ದೂರ ಹೋಗೋ ಸಮುದ್ರದ ಅಲೆಯ ಹಾಗೆ. ಆದರೆ ಅದೆಲ್ಲವನ್ನ ಮೀರಿ ನಾವು ನಮ್ಮ ಬದುಕನ್ನು ಆಕಾಶದೆತ್ತರಕ್ಕೆ ಹಾರಾಡಿಸೋದು ನಮ್ಮ ಕೈಯಲ್ಲೇ ಇದೆ. ಪ್ರಯತ್ನ ಕೇವಲ ಅಂದರೆ ಕೇವಲ ಪ್ರಯತ್ನವಷ್ಟೇ ನಮ್ಮನ್ನು ಬೆಳೆಸೋ, ಗಳಿಸೋ ಹಾಗೆ ಮಾಡೋದು. ಒಂದು ಬಾರಿ ಯಶಸ್ಸು ಬದುಕಿನ ಹಾದಿ ಗೆಲುವಿನ ಕಡೆ ಬಂದಾಗ ಹೊಸ ಸವಾಲು ನಮ್ಮೆದುರು ಬರೋದಂತೂ ಸತ್ಯ. ಬದುಕೆಂದರೆ ಕೇವಲ ಸಾಧನೆ ಮತ್ತು ಗೆಲುವಿಗಷ್ಟೇ ಸೀಮಿತ ಅಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಸಾಧನೆ, ಗೆಲುವು ಸಿಕ್ಕಿಬಿಡಬಹುದು. ಪ್ರಯತ್ನದ ಪರ್ವತ ಎಡೆಬಿಡದೆ ಹನಿ ಹನಿಯಾಗಿ ಹನಿದಾಗ ಗೆಲುವು ಸುಲಭ ಅನಿಸೋದು ಸಾಮಾನ್ಯ. ಆದರೆ ಗೆಲುವನ್ನು ನಿಭಾಯಿಸೋ ಹೊಸ ಹೆಜ್ಜೆ, ಹೊಸ ಆಲೋಚನೆ, ನಮ್ಮ ಆಲೋಚನೆಗಾಗಿ ದೇವರು ನಮ್ಮ ಏರಿಳಿತವನ್ನು ಕಣ್ತೆರೆದು ನೋಡ್ತಾ ಇರ್ತಾನೆ. ಈ ಗೆಲುವು ಅಥವಾ ಯಶಸ್ಸು ಅನ್ನೋದು ಕೇವಲ ಒಂದು ದಿನ ಬಂದ ಶಾಶ್ವತವಾಗಿ ಕೂಡ ನಮ್ಮ ಜೊತೆಗೆ ಉಳಿಯುವಂಥದ್ದಲ್ಲ. ಒಂದು ಕಾಯಿ ಹಾಕಿ ಸೇನೆಯನ್ನು ಮುನ್ನಡೆಸೋ ಚದುರಂಗದ ಆಟದಂತೆ ಈ ಗೆಲುವು. ಒಬ್ಬ ಸೈನಿಕನನ್ನ ಅಥವಾ ಒಂದು ಆನೆಯನ್ನ ಅಥವಾ ಒಂದು ಕುದುರೆಯನ್ನು ಉರುಳಿಸಿದ ಮಾತ್ರಕ್ಕೆ ಆಟವೇ ನಮ್ಮದಾಗೋದಿಲ್ಲ. ಅದೊಂದು ಮಹತ್ವದ ಗೆಲುವಿನ ಸಣ್ಣ ಹೆಜ್ಜೆಯಷ್ಟೇ. ಆ ಸಣ್ಣ ಗೆಲುವು ನಮ್ಮನ್ನ ಅಂತ್ಯದವರೆಗೂ ಕರೆದುಕೊಂಡು ಹೋಗುವ ಶಕ್ತಿಯ ಔಷಧವಾಗಬೇಕೇ ಹೊರತು ನಮ್ಮ ಮುಂದಿನ ಮಹತ್ವದ ಗೆಲುವನ್ನು ಕೊಲ್ಲೋ ಅಹಂಕಾರಿ ವ್ಯಸನವಾಗಬಾರದು. ಜೀವನ ಕೂಡ ಹಾಗೆ. ಇಡೀ ಜೀವನದಲ್ಲಿ ಒಂದು ಗೆಲುವು ಅಥವಾ ಒಂದು ಯಶಸ್ಸು ನಮ್ಮನ್ನ ಬಾಗುವ ತಾಗುವ ವಿನಯದ ಮುನ್ನುಡಿ ಬರಿಬೇಕೇ ಹೊರತು ಒಂದು ಯಶಸ್ಸು ನಮ್ಮ ಮುಂದಿನ ಪ್ರಯತ್ನವನ್ನು ನುಂಗುವ ಅದಾವುದೇ ಅಹಂಕಾರದ ಮದ್ದಾಗಬಾರದು. ಬದುಕು ಹಾವು ಏಣಿ ಆಟದಂತೆ. ಯಾವಾಗ ಏಣಿಯಂತೆ ಮೇಲೆ ಹೋಗೋ ನಾವು ಹಾವು ನುಂಗಲ್ಲ ಅನ್ನುವಂಥ ಹಮ್ಮನ್ನ ಬಿಟ್ಟು ಆಟವನ್ನು ಆಡಬೇಕಾಗುತ್ತೆ. ಯಾವತ್ತೂ ಬದಲಾಗದಂಥ ಮನೋಭಾವ, ಅಹಂಕಾರವಿಲ್ಲದಂಥ ಮಾತು, ಸದಾ ಮನಸ್ಸಲ್ಲಿ ಒಳ್ಳೆಯದನ್ನೇ ಬಯಸುವಂತಹ ಮನೋಭಾವ, ಕೆಟ್ಟದರ ಕುರಿತು ಆಕರ್ಷಣೆ ಇಲ್ಲದಂತಹ ನೋಟ, ಕಾಣುವ ಕನಸು ಅದೆಷ್ಟು ದೂರ ಇದ್ರೂ ಅದನ್ನು ನನಸಾಗಿಸೋ ಪ್ರಯತ್ನ, ಪ್ರಾಮಾಣಿಕವಾಗಿರುವಂಥ ಓಟ, ನಮ್ಮ ಸಜ್ಜನತೆ, ನಡತೆ ಇವೆಲ್ಲವೂ ಕೂಡ ನಾವು ಪಾಲಿಸುವಂಥ ಆದರ್ಶ ಹೆಮ್ಮೆಯ ಬದುಕನ್ನು ಕಳೆಯುವ ಕೆಲವು ಗುಟ್ಟುಗಳು ಮಾತ್ರ. ಹೊಸ ವರ್ಷದ ಆದಿಯಲ್ಲಿ ಇದನ್ನು ಹೇಳಬೇಕು ಅನ್ನಿಸ್ತು. ಧನ್ಯವಾದಗಳು. ಹೊಸ ವರ್ಷದ ಸಂಭ್ರಮದಲ್ಲಿ ಬದುಕನ್ನು ಬದಲಾಯಿಸೋ ಕೆಲವು ಗುಟ್ಟುಗಳನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಈ ಥರದ ವಿಡಿಯೋಗಳು ನಿಮಗೆ ಬೇಕಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬದುಕು ಚಾನಲ್ಗೆ ನಿಮ್ಮ ಅಭಿಮತ ಮತ್ತು ಸಹಾಯ ಹಸ್ತ ಹೀಗೆ ಇರಲಿ. ಚಾನಲ್ನ ವಿಡಿಯೋಗಳು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ಹೊಸ ವರ್ಷ ನಿಮ್ಮ ಬದುಕಿಗೆ ಅನಂತ ಸುಖ ಸಂತೋಷವನ್ನು ನೀಡಲಿ ಅಂತ ನಮ್ಮ ಚಾನಲ್ ವತಿಯಿಂದ ನಾವು ಕೇಳಿಕೊಳ್ತಾ ಇದ್ದೀವಿ. ಹೊಸ ಬದುಕನ್ನು ಆಯ್ಕೆ ಮಾಡಿಕೊಳ್ಳುವಂಥ ಧಾವಂತದಲ್ಲಿ ಹಾದಿ ತಪ್ಪಿ ನಡೆಯದಿರಲಿ ಅನ್ನೋದೇ ಈ ವಿಡಿಯೋದ ಉದ್ದೇಶ. ನಮಸ್ಕಾರಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.